ಗೌತಮ ಮಹರ್ಷಿಗಳು ಅವ್ರ ಹೆಂಡತಿಗೆ ಯಾಕೆ ಶಾಪ ಕೊಟ್ರು ಅನ್ನೋ ಕತೆ ಏನಾದ್ರೂ ನಿಮಗ್ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಇವಾಗ ಕೇಳಿ ಹೇಳ್ತೀನಿ. ಒಂದ್ಸಲಿ ಇಂದ್ರದೇವ ಗೌತಮ ಮಹರ್ಷಿಗಳ ಆಶ್ರಮಕ್ಕೆ ಬಂದಿರ್ತಾನೆ. ಬಂದಿದ್ದಾಗ ಅಲ್ಲಿ ಗೌತಮ ಮಹರ್ಷಿಗಳ ಹೆಂಡತಿ ಅಂದ್ರೆ ಅಹಲ್ಯೆಯ ರೂಪವನ್ನ ನೋಡ್ತಾನೆ. ರೂಪವನ್ನ ನೋಡಿ ಆ ರೂಪಕ್ಕೆ ಮರಳಾಗ್ತಾನೆ. ಈ ರೀತಿ ಮರಳಾದಂತ ಇಂದ್ರದೇವ ಗೌತಮ ಮಹರ್ಷಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಕೋಳಿ ಕೂಗೋ ಸಮಯ ಅಂತ ನಾವೇನ್ ಕರಿತೀವಿ ಆ ಸಮಯದಲ್ಲಿ ಸ್ನಾನಕ್ಕೆ ಹೋಗ್ತಾರೆ ಅನ್ನೋದನ್ನ ಅರ್ಥಕೊಂಡಿರ್ತಾನೆ. ಈ ರೀತಿ ತಿಳಿದಂತ ಇಂದ್ರದೇವ ಏನ್ ಮಾಡ್ತಾನೆ, ಕೋಳಿಯ ವೇಷವನ್ನ ಧರಿಸಿ ಕೋಳಿ ತರ ಕೂಗಿ ಇದು ಬ್ರಾಹ್ಮಿ ಮುಹೂರ್ತ ಅಂತ ಗೌತಮ ಮಹರ್ಷಿಗಳಲ್ಲಿ ಭ್ರಮೆಯನ್ನ ಹುಟ್ಟಿಸ್ತಾನೆ. ಈ ಭ್ರಮೆಯಿಂದ ಮಹರ್ಷಿಗಳು ಏನ್ ಮಾಡ್ತಾರೆ, ಒಳೆ ಕಡೆಗೆ ಸ್ನಾನಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಇಂದ್ರದೇವ ಏನ್ ಮಾಡ್ತಾನೆ, ಮ ಗೌತಮ ಮಹರ್ಷಿಗಳ ವೇಷವನ್ನ ಧರಿಸಿ ಅಹಲ್ಯ ಜೊತೆ ಸೇರ್ಬಿಡ್ತಾನೆ. ಇದು ಕೋಳಿ ಕೂಗುವಂತ ಸಮಯ ಅಲ್ಲ, ಅಂದ್ರೆ ಬ್ರಾಹ್ಮಿ ಸಮಯ ಅಲ್ಲ, ಇದಕ್ಕಿಂತ ಮುಂಚೆನೆ ನಾನು ಒಳಗೆ ಸ್ನಾನಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಡಂತ ಗೌತಮ ಮಹರ್ಷಿಗಳು ಏನ್ ಮಾಡ್ತಾರೆ, ಆಶ್ರಮಕ್ಕೆ ವಾಪಸ್ ಆಗ್ತಾರೆ. ಆಶ್ರಮಕ್ಕೆ ವಾಪಸ್ ಆಗಿ ನೋಡಿದಾಗ ಅಲ್ಲಿ ಇಂದ್ರದೇವ ಮತ್ತೆ ಅಹಲ್ಯೆ ಜೊತೆಗಿರೋದನ್ನ ನೋಡ್ತಾರೆ. ನೋಡ್ದಂತಹ ಗೌತಮ ಮಹರ್ಷಿಗಳು ಇಂದ್ರದೇವನಿಗೆ ಶಾಪವನ್ನ ಕೊಡ್ತಾರೆ. ನಿನ್ನ ಶರೀರ ಪೂರ ಪುರುಷಾಂಗಗಳಿಂದ ತುಂಬಿರ್ಲಿ ಅನ್ನೋ ಶಾಪವನ್ನ ಕೊಡ್ತಾರೆ. ಜೊತೆಗೆ ಅಹಲ್ಯೆಗೂ ಶಾಪವನ್ನ ಕೊಡ್ತಾರೆ. ಅಂದ್ರೆ ನಿನಗೆ ಪರಪುರುಷ ಯಾರು, ಪತಿ ಯಾರು ಅನ್ನೋ ಒಂದು ಸಾಮಾನ್ಯ ಜ್ಞಾನನೂ ಸಹ ಗೊತ್ತಿಲ್ದೇನೆ ನೀನು ಕಾಮಾತುರಳಾಗಿ ಇಂದ್ರದೇವನ್ ಜೊತೆ ಸೇರಿದ್ಯಾ ಅಂತ ಅಂದ್ಮೇಲೆ ನೀನು ಶಿಲೆಯಾಗು ಅನ್ನೋ ಶಾಪವನ್ನ ಕೊಡ್ತಾರೆ. ಹಾಗಿದ್ರೆ ಒಂದು ಅನುಮಾನ ಬರುತ್ತೆ, ಇಂದ್ರನ್ಗೆ ಮದುವೆ ಆಗಿರ್ಲಿಲ್ವಾ ಅಥವಾ ಹೆಂಡ್ತಿರ್ ಇರ್ಲಿಲ್ವಾ ಅಂತಂದ್ರೆ ಖಂಡಿತವಾಗೂ ಇಂದ್ರನ್ಗೆ ಮದುವೆ ಆಗಿತ್ತು. ಅತ್ಯಂತ ಸುಂದರವಾದ ರಂಭೆ, ಮೇನಕಿ, ಊರ್ವಶಿ, ತಿಲೋತ್ತಮಿಯರಂತ ಹೆಂಡತಿಯರು ಇದ್ರು. ಅದಕ್ಕೆ ಹೇಳೋದು ಕಾಮಕ್ಕೆ ಕಣ್ಣಿಲ್ಲ ಅಂತ.